ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡ ಧಾರಣಂ ಕಮಂಡಲು ಪದ್ಮ ಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬರ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೌ ಭುವನತ್ರಯೇ. ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೋ ಸಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ಶ್ರೀಪಾದ ಶ್ರೀವಲ್ಲಭರು ಶಂಕರ ಭಟ್ಟನಿಗೆ ಹೇಳಿದ ಹಲವು ಬೋಧನೆಗಳು ಹಾಗೂ ಶ್ರೀಪಾದರ ಕೊನೆಯ ದಿನಗಳು, ಅಷ್ಟೇ ಅಲ್ಲದೆ ವಲ್ಲಭೇಶನ ಕಥಾಪ್ರಸಂಗವೆಂಬ ಇಪ್ಪತ್ತೊಂದನೆಯ ಹಾಗೂ ಕೊನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಅಂದು ಅಶ್ವಯುಜ ಕೃಷ್ಣ ದ್ವಾದಶಿಯ ಹಸ್ತ ನಕ್ಷತ್ರ. ಶ್ರೀಚರಣರು ಕೃಷ್ಣಾನದಿಯಲ್ಲಿ ಸ್ನಾನಾದಿಗಳನ್ನು ಮುಗಿಸಿ ಬಂದು ಸ್ವಲ್ಪ ಹೊತ್ತು ಧ್ಯಾನಸ್ಥರಾಗುವರು. ಅತ್ತ ಶಂಕರ ಭಟ್ಟನು ಆ ದಿನ ಒಲೆ ಹಚ್ಚಲು ಎಷ್ಟು ಪ್ರಯತ್ನಿಸಿದರೂ ಕೂಡ ಒಲೆ ಹೊತ್ತಿಕೊಂಡು ಉರಿಯಲಿಲ್ಲ. ಶ್ರೀಪಾದ ಶ್ರೀವಲ್ಲಭರು ಶಂಕರ ಭಟ್ಟನನ್ನು ಕುರಿತು ಮತ್ತೊಮ್ಮೆ ಸ್ನಾನ ಮಾಡಿ ಬರಲು ಹೇಳುವರು. ಅವನು ಹಾಗೆ ಮಾಡಿ ಬಂದು ಗುರುಗಳಿಗೆ ವಂದಿಸಲು ಗುರುಗಳು ಹೀಗೆ ಹೇಳತೊಡಗಿದರು. ಮಗು ಶಂಕರ ಭಟ್ಟ, ನಾನು ಗುಪ್ತ ರೂಪಕ್ಕೆ ಹೋಗುವ ಕಾಲ ಸನ್ನಿಹಿತವಾಗಿದೆ. ನಾನು ಕೃಷ್ಣಾ ನದಿಯಲ್ಲಿ ಲೀನವಾಗುವೆ. ಆದರೂ ಯಾವಾಗಲೂ ನಾನು ಕುರುವಪುರದಲ್ಲಿ ಗುಪ್ತ ರೂಪದಲ್ಲಿ ತಿರುಗುತ್ತಿರುವೆ. ಮುಂದೆ ನಾನೇ ನರಸಿಂಹ ಸರಸ್ವತಿಯ ಹೆಸರಿನಲ್ಲಿ ಹುಟ್ಟಿ ಸನ್ಯಾಸ ಧರ್ಮವನ್ನು ಮತ್ತೆ ಉದ್ಧರಿಸಲು ಬರುವೆ. ಮಗು, ನೀನು ರಚಿಸುವ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತವು ಮಹಾಪವಿತ್ರ ಗ್ರಂಥವಾಗಿ ಭಕ್ತ ಜನರ ಪಾಲಿಗೆ ಕಲ್ಪತರುವಾಗುವುದು. ಅದು ಅಕ್ಷರಶಃ ಸತ್ಯ ಗ್ರಂಥವಾಗುವುದು. ನಾನು ದಿಕ್ಕುಗಳನ್ನೇ ಅಂಬರವನ್ನಾಗಿಸಿಕೊಂಡವನು. ಹಾಗಾಗಿ ನಾನು ದಿಗಂಬರನೆಂದು ಕರೆಯಿಸಿಕೊಳ್ಳುವೆ. ಮನೋಪ್ರಪಂಚ ಸರಿಯಾಗಲು ಈ ಗ್ರಂಥ ಪಠಣ ಸಹಾಯಕವಾಗುವುದು. ಈ ಗ್ರಂಥ ಪಾರಾಯಣ ಮಾಡಿದವರಿಗೆ ಇಹಪರ ಸಾಧನ ಸಿಗುವುದು. ಇದರಲ್ಲಿನ ಪ್ರತಿ ಅಕ್ಷರವು ವೇದ ವಾಕ್ಯಗಳಿಗೆ ಸಮಾನವಾದದ್ದು. ಶಂಕರ ಭಟ್ಟ, ನೀನು ಬರೆಯುವ ಈ ಸಂಸ್ಕೃತ ಪ್ರತಿಯು ನನ್ನ ಮಹಾಸಂಸ್ಥಾನದಲ್ಲಿರುವ ಔದುಂಬರ ವೃಕ್ಷದಡಿಯಲ್ಲಿ ಬಹಳ ಆಳದಲ್ಲಿ ಶಬ್ದ ರೂಪದಲ್ಲಿ ಉಳಿದಿರುವುದು. ಅಲ್ಲಿಂದ ಹೊರಬರುವ ಶಬ್ದಗಳು ಶ್ರೋತೃಗಳಿಗೆ ಕೇಳಿಸುವುದು. ಅವರೆಲ್ಲರೂ ಹೃದಯದಲ್ಲಿ ನನ್ನ ಕೂಗನ್ನು ಪಡೆದವರು. ಖಂಡಿತವಾಗಿಯೂ ನನ್ನ ದರ್ಶನಕ್ಕೆ ಬರುವರು. ನಾನು ನನ್ನ ಭಕ್ತರ ಸಂರಕ್ಷಣೆಯಲ್ಲಿ ಅಪ್ರತಿಮ. ಶಂಕರ, ನಿನ್ನ ಸಂಸ್ಕೃತ ಪ್ರತಿಯ ಮುಂದೆ ತೆಲುಗು ಮುಂದೆಯೇ ತೆಲುಗು ಭಾಷೆಗೆ ಅನುವಾದಗೊಳ್ಳುವುದು. ಅದು ಬಾಪನ್ನಾರ್ಯರ ಮೂವತ್ತ ಮೂರನೇ ತಲೆಮಾರಿನಲ್ಲಿ ಬೆಳಕಿಗೆ ಬರುವುದು. ನಂತರ ಮತ್ತೆ ಅದು ಭೂಲೋಕದ ಅನೇಕ ಭಾಷೆಗೆ ಅನುವಾದಗೊಳ್ಳುವುದು. ಇದರ ಆಧಾರದಿಂದಲೇ ನನ್ನ ಮೂಲ ಅವತಾರ ಸಹಿತವಾಗಿ ಮುಂಬರುವ ದಿನಗಳಲ್ಲಿ ನನ್ನ ಸಮಸ್ತ ಅವತಾರಗಳು ಕೂಡ ಬೆಳಕಿಗೆ ಬರುವವು. ಅದನ್ನು ಯಾವ ಭಾಷೆಯಲ್ಲಿ ಓದಿದರೂ ಅದರ ದಿವ್ಯಾನುಭವ ರಕ್ಷಣೆ ಒಂದೇ ವಿಧವಾಗಿರುವುದು.
ಶ್ರೀಪಾದರು ಮತ್ತೆ ಮುಂದುವರೆದು, ಮಗು ಶಂಕರ, ನೀನು ನನಗೆ ಅದೆಷ್ಟು ಸೇವೆ ಮಾಡಿದೆ. ಹೆತ್ತ ತಂದೆ ಮಗುವಿಗೆ ಅಂಟಿಕೊಂಡಂತೆ ಇದ್ದೆ. ಈ ದಿನ ನಿನಗೆ ನನ್ನ ಮರದ ಪಾದುಕೆಗಳನ್ನು ಉಡುಗೊರೆಯಾಗಿ ಕೊಡುತ್ತಿದ್ದೇನೆ. ನೀನು ನಾನಿಲ್ಲವೆಂದು ದುಃಖಿಸಬೇಡ. ನೀನು ಮೂರು ಸಂವತ್ಸರಗಳವರೆಗೂ ಇಲ್ಲೇ ಇರತಕ್ಕದ್ದು. ಈ ಮೂರು ಸಂವತ್ಸರಗಳು ತೇಜೋಮಯ ರೂಪದಲ್ಲಿ ನಿನಗೆ ದರ್ಶನವೆಯ್ಯುತ್ತೇನೆ. ಅಲ್ಲದೆ ಆ ಅವಧಿಯಲ್ಲಿ ನಿನಗೆ ಅನೇಕಾನೇಕ ಯೋಗ ರಹಸ್ಯಗಳನ್ನು ಹೇಳುವೆ. ಹಾಗೂ ಮೂರು ಸಂವತ್ಸರಗಳ ನಂತರ ಬರುವ ಇದೇ ಅಶ್ವಿನಿ ನ ಕೃಷ್ಣ ದ್ವಾದಶಿ ಎಂದು ನೀನು ರಚಿಸಿದ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತವು ನನ್ನ ಪಾದುಕೆಗಳ ಬಳಿ ಕೇಳಿಸುವುದು. ಆ ದಿನ ನನ್ನ ಕ್ಷೇತ್ರ ದರ್ಶನಕ್ಕೆ ಬರುವವರೆಲ್ಲರೂ ಧನ್ಯರು. ಎಲ್ಲರಿಗೂ ಮಂಗಳಕರವಾದ ಆಶೀರ್ವಾದವು ಇದ್ದೇ ಇರುತ್ತದೆ ಎಂದು ಹೇಳುತ್ತಾ ಶ್ರೀಪಾದ ಶ್ರೀವಲ್ಲಭ ಮಹಾಪ್ರಭುಗಳು ಕೃಷ್ಣಾ ನದಿಯಲ್ಲಿ ವಿಲೀನವಾದರು. ಶಂಕರ ಭಟ್ಟನು ಅವರ ಮರದ ಪಾದುಕೆಗಳನ್ನು ಎದೆಗವಚಿಕೊಂಡು ತಾಯಿಯನ್ನು ಕಳೆದುಕೊಂಡ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅತ್ತನು. ನಂತರ ಕೃಷ್ಣೆಯಲ್ಲಿ ಮಿಂದು ಬಂದು ಗುರುಚರಣದಲ್ಲಿ ಗಾಢವಾಗಿ ಧ್ಯಾನಸ್ಥನಾಗಲು ಅವನ ಮನೋನೇತ್ರಗಳಲ್ಲಿ ಶ್ರೀಪಾದ ಶ್ರೀವಲ್ಲಭರು ತೇಜೋಮಯ ರೂಪದಲ್ಲಿ ದರ್ಶನವಿತ್ತು ಅವನನ್ನು ಬಹಳ ಹೊತ್ತು ಸಮಾಧಾನಪಡಿಸುವರು. ಮುಂದೆ ಶಂಕರ ಭಟ್ಟನು ಕುರುಗಡ್ಡೆಯಲ್ಲಿ ಹಗಲಿರುಳು ಶ್ರೀಚರಣರ ನಾಮಸ್ಮರಣೆಯಲ್ಲೇ ಕಾಲ ಕಳೆಯ ಹತ್ತಿದನು. ಅವನು ತನ್ನ ಪ್ರವಾಸ ಪ್ರಸಂಗದಲ್ಲಿ ಕಂಡುಂಡ ಶ್ರೀಪಾದ ಶ್ರೀವಲ್ಲಭರ ಕುರಿತಾದ ಸತ್ಯ ಘಟನೆಗಳೆಲ್ಲವನ್ನೂ ಸಂಸ್ಕೃತದಲ್ಲಿ ಬರೆಯ ಹತ್ತಿದನು. ಅದು ಪೂರ್ಣಗೊಳ್ಳಲು ಆ ಸದ್ಗ್ರಂಥಕ್ಕೆ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ಎಂದು ನಾಮಕರಣ ಮಾಡಿದನು. ಅದರ ಜೊತೆ ಜೊತೆಗೆ ಪ್ರತಿನಿತ್ಯ ಶ್ರೀಚರಣರು ದಿವ್ಯ ತೇಜೋಮಯ ರೂಪದಲ್ಲಿ ಅವನಿಗೆ ದರ್ಶನವಿತ್ತು ಅವನಿಗೆ ಅನೇಕಾನೇಕ ಯೋಗ ರಹಸ್ಯಗಳನ್ನು ಹೇಳುತ್ತಿದ್ದರು. ಶಂಕರ ಭಟ್ಟನು ತಾನು ಅರಿತಂತೆ ಯೋಗಾನುಭವಗಳ ಕುರಿತು ಒಂದು ಪ್ರತ್ಯೇಕ ಪುಸ್ತಕವನ್ನು ಕೂಡ ಬರೆದನು. ಮುಂದೊಂದು ದಿನ ಅದನ್ನು ಹಿಮಾಲಯದಲ್ಲಿರುವ ಯೋಗಿಯೊಬ್ಬರು ಕುರುಗಡ್ಡೆಗೆ ಬಂದು ಶ್ರೀಪಾದರ ಆಜ್ಞೆಯ ಮೇರೆಗೆ ಅವನಿಂದ ಅದನ್ನು ತೆಗೆದುಕೊಂಡು ಹೋದರೆಂದು ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತದಲ್ಲಿ ಹೇಳಲಾಗಿದೆ. ಹಾಗೆಯೇ ಹಲವು ದಿನಗಳು ಕಳೆಯಲು ಮೂರು ಸಂವತ್ಸರಗಳು ಮುಗಿಯುತ್ತಾ ಬರುತ್ತದೆ. ಮುಂದೊಂದು ದಿನ ಶಂಕರ ಭಟ್ಟನಿಗೆ ಶ್ರೀಪಾದ ಶ್ರೀವಲ್ಲಭರ ಮಾತು ನೆನಪಾಗುವುದು. ಆ ದಿನ ಅಶ್ವಿನಿ ಕೃಷ್ಣ ಚ ದ್ವಾದಶಿ. ಅಂದಿಗೆ ಶ್ರೀಚರಣರು ಕೃಷ್ಣೆಯಲ್ಲಿ ವಿಲೀನವಾಗಿ ಮೂರು ವರ್ಷ ಕಳೆದಿತ್ತು. ಅಂದು ಶಂಕರ ಭಟ್ಟನು ತಾನು ರಚಿಸಿದ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತವನ್ನು ಭಕ್ತಿಪೂರ್ವಕವಾಗಿ ಶ್ರೀಪಾದರ ದಿವ್ಯ ಪಾದುಕೆಗಳಿಗೆ ಕೇಳಿಸಿದನು. ಆಗ ಅಲ್ಲಿಗೆ ಬಂದವರು ಐದು ಜನರೆಂದು ಹೇಳಲ್ಪಡುತ್ತದೆ. ನಂತರ ಅದನ್ನು ಶ್ರೀಪಾದ ಶ್ರೀವಲ್ಲಭರ ಸೋದರ ಮಾವನ ಮನೆಯಲ್ಲಿ ಕೆಲವು ಕಾಲವಿದ್ದು ನಂತರ ಅದನ್ನು ಅವರ ಮೂವತ್ತ ಮೂರನೆಯ ತಲೆಮಾರಿನಲ್ಲಿ ತೆಲುಗಿಗೆ ಅನುವಾದಗೊಂಡಿತು. ತದನಂತರದಲ್ಲಿ ಸಂಸ್ಕೃತ ಪ್ರತಿಯು ಅದೃಶ್ಯವಾಗಲು ಗಂಧರ್ವರು ಅದನ್ನು ತೆಗೆದುಕೊಂಡು ಹೋಗಿ ಶ್ರೀಪಾದ ಶ್ರೀವಲ್ಲಭರ ಜನ್ಮಸ್ಥಳದಲ್ಲಿಟ್ಟರು.
ಅಲ್ಲಿ ಅದು ಇಂದಿಗೂ ಸಿದ್ಧಯೋಗಿಗಳಿಂದ ಪಠಿಸಲ್ಪಡುತ್ತಿದೆ. ಇನ್ನು ಇತ್ತ ಕುರುಗಡ್ಡೆಯಲ್ಲಿ ನಡೆದ ಶ್ರೀಪಾದರ ನಂತರದ ಸತ್ಯಕಥೆಯೊಂದು ರೋಚಕವಾಗಿದೆ. ಅದು ಎಂತೆಂದರೆ, ಈ ಹಿಂದೆ ಪೀಠಿಕಾಪುರದ ಕಶ್ಯಪ ಗೋತ್ರದ ವಲ್ಲಭೇಶನೆಂಬ ಬ್ರಾಹ್ಮಣನಿಗೆ ಕುರುಗಡ್ಡೆಯಲ್ಲಿ ಶ್ರೀಪಾದರು ಬಡ ಬ್ರಾಹ್ಮಣ ಕನ್ಯೆಯೋರ್ವಳೊಂದಿಗೆ ವಿವಾಹ ನಡೆಸಿದ್ದರು. ಆ ವಿವಾಹದಲ್ಲಿ ಶ್ರೀಚರಣರು ತಾಳಿಯ ಬದಲು ಅರಿಶಿನ ಕೊಂಬನ್ನೇ ನೀಡಲು ಮುಂದೆ ವಲ್ಲಭೇಶನು ಅರಿಶಿನ ವ್ಯಾಪಾರವನ್ನೇ ಮಾಡಹತ್ತಿದನು. ಹೀಗಿರಲು ಒಮ್ಮೆ ಕುರುಗಡ್ಡೆಯ ಯಾತ್ರೆಗೆ ಬಂದ ಅವನು ಶ್ರೀಪಾದರ ಪಾದುಕೆಗಳಿಗೆ ಹಣೆಮಣಿದು ತನ್ನ ಮನಸ್ಸಿನಲ್ಲಿ, ಈ ವರ್ಷ ನನಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವಾಗಲು ಬರುವ ವರ್ಷದಲ್ಲಿ ಇಲ್ಲಿ ಸಹಸ್ರ ಬ್ರಾಹ್ಮಣರಿಗೆ ಇಚ್ಛಾಭೋಜನ ಮಾಡಿಸುವೆನೆಂದು ಸಂಕಲ್ಪ ಮಾಡಿಕೊಂಡು ಮುಂದೆ ಅವನ ಇಚ್ಛೆ ಕೈಗೂಡಲು ಅವನು ಮುಂದೊಂದು ದಿನ ಪೀಠಿಕಾಪುರದತ್ತ ದಾರಿ ಕ್ರಮಿಸಿದನು. ಆ ವರ್ಷ ಅವನಿಗೆ ಅತ್ಯಧಿಕ ಲಾಭ ಬಂದುದರಿಂದ ತನ್ನ ಎಲ್ಲಾ ದ್ರವ್ಯವನ್ನು ತೆಗೆದುಕೊಂಡು ಅನ್ನ ಸಂತರ್ಪಣೆ ಮಾಡಿಸುವುದಕ್ಕಾಗಿ ಕುರುವಪುರಕ್ಕೆ ಹೊರಟನು. ಇದನ್ನು ಹೊಂಚು ಹಾಕುತ್ತಿದ್ದ ಕಳ್ಳರು ಕಪಟ ವೇಷ ಧರಿಸಿ ಅವನೊಂದಿಗೆ ಯಾತ್ರೆಗೆ ಹೊರಟರು. ಎರಡು ಮೂರು ದಿನ ದಿನಗಳ ಕಾಲ ಮಾರ್ಗ ಕ್ರಮಿಸಿದ ನಂತರ ಒಂದು ದಿನ ಅವನ ತಲೆಯನ್ನು ಕಡಿದು ಹಾಕಿ ಅವನಲ್ಲಿದ್ದ ಹಣವನ್ನು ಅಪಹರಿಸಿದರು. ಭಕ್ತವತ್ಸಲರಾದ ಶ್ರೀಪಾದ ಶ್ರೀವಲ್ಲಭರು ಸಾಕ್ಷಾತ್ ಶಂಕರನ ರೂಪದಿಂದ ಅಲ್ಲಿಗೆ ಧಾವಿಸಿ ಆ ಕಳ್ಳರನ್ನು ಒಬ್ಬೊಬ್ಬರನ್ನಾಗಿ ತಮ್ಮ ತ್ರಿಶೂಲದಿಂದ ತಿವಿದು ಕೊಂದರು. ಆ ಗುಂಪಿನಲ್ಲಿದ್ದ ಒಬ್ಬನು ಗುರುಗಳಿಗೆ ಅಡ್ಡಬಿದ್ದು ತಾನು ಕಳ್ಳನಲ್ಲವೆಂದು, ಕರ್ಮಧರ್ಮ ಸಂಯೋಗದಿಂದ ಆ ಗುಂಪಿನಲ್ಲಿ ಕೂಡಿರುವುದಾಗಿಯೂ ತನ್ನನ್ನು ಕೊಲ್ಲಬಾರದೆಂದು ಅಂಗಲಾಚಿ ಬೇಡಿಕೊಂಡನು. ಆಗ ಶ್ರೀಪಾದ ಶ್ರೀವಲ್ಲಭರು ಅವನನ್ನು ಕರೆದು ಅವನ ಕೈಯಲ್ಲಿ ಅಭಿಮಂತ್ರಿತವಾದ ವಿಭೂತಿಯನ್ನು ಕೊಟ್ಟು ವಲ್ಲಭೇಶನ ರುಂಡವನ್ನು ಮುಂಡಕ್ಕೆ ಕೈಜೋಡಿಸಿ ಭಸ್ಮವನ್ನು ಅವನ ಸರ್ವಾಂಗಕ್ಕೆ ಹಚ್ಚಲು ಹೇಳಿದರು. ಅವನು ಹಾಗೆ ಮಾಡಿದ್ದೇ ತಡ ವಲ್ಲಭೇಶನು ನಿದ್ದೆಯಿಂದ ತಿಳಿದೆದ್ದವರಂತೆ ಎದ್ದು ಕುಳಿತನು. ಶ್ರೀಪಾದರು ಅದೃಶ್ಯರಾದರು. ತನ್ನನ್ನು ಹಿಡಿದಿರುವ ಬ್ರಾಹ್ಮಣನನ್ನು ವಲ್ಲಭೇಶನು ಪರಿಪರಿಯಾಗಿ ಪ್ರಶ್ನಿಸಲು ಅವನು ನಡೆದ ಎಲ್ಲ ಸಂಗತಿಯನ್ನು ತಿಳಿಸಿದನು. ಆಗ ವಲ್ಲಭೇಶನು ಶ್ರೀಪಾದ ಶ್ರೀವಲ್ಲಭರೇ ಇದನ್ನು ಮಾಡಿದರೆಂಬುದನ್ನು ಮನಸ್ಸಿನಲ್ಲಿ ಗ್ರಹಿಸಿ ತನ್ನ ಎಲ್ಲಾ ದ್ರವ್ಯವನ್ನು ತೆಗೆದುಕೊಂಡು ಕುರುವಪುರಕ್ಕೆ ಹೋಗಿ ಅಂದು ನಾಲ್ಕು ಸಾವಿರ ಬ್ರಾಹ್ಮಣರ ಪೂಜೆ ಮಾಡಿ ಅವರಿಗೆ ಇಚ್ಛಾ ಭೋಜನ ಮಾಡಿಸಿದನು. ಪರಮಾತ್ಮನು ಎಲ್ಲೆಡೆಯಲ್ಲಿಯೂ ಏಕಕಾಲಕ್ಕೆ ವ್ಯಾಪಿಸಿರುವಂತೆ ಶ್ರೀಪಾದ ಶ್ರೀವಲ್ಲಭರು ಮುಂದೆ ನರಸಿಂಹ ಸರಸ್ವತಿ ಅವತಾರವನ್ನು ತಾಳಿದರಾದರೂ ಕುರುವಪುರದಲ್ಲಿ ಅದೃಶ್ಯರಾಗಿ ಇಂದಿಗೂ ಇದ್ದು ಭಕ್ತಾದಿಗಳ ದುಃಖ ನಿವಾರಿಸುತ್ತಿರುವರು ಎನ್ನುವಲ್ಲಿಗೆ ಶ್ರೀ ದತ್ತ ಭಾಗವತ ಉತ್ತರ ಕಾಂಡದ ಪ್ರಥಮ ಸ್ಕಂದದ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ಕಥಾಸಾರದ ಈ ಅಧ್ಯಾಯವು ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.